ಮಾವಿನಕಾಯಿದು ಅನಾಹುತ ಸೌದಾ ಹೊಡಿತಾರಪ್ಪ ಇವರು. ಯಾರಿಗೆ ಬೇಕಾದ್ರೆ ಮಾವಿನಕಾಯಿ ತೊಗೊಂಡು ಬರ್ರಿ ನೋಡ್ರಿ. ಅನಾಹುತ ಸೌದಾ ಹೊಡಿತಾರಪ್ಪ ಇವ್ರು. ನಾವು ಹೊಲ್ದಾಗಿಂದ ಶೇಂಗಾ ತೊಗೊಂಡು ಬಂದಿದ್ದೆ ಐತ್ಕೊಂಡೆ. ಇವತ್ತು ಮಾರಾಟ ತೊಗೊಂಡು ಬಂದಿದ್ದೀವಿ. ಗೆಜ್ಜೆ ಶೇಂಗಾ ಐತಿ. ನಮ್ಮ ವಿಜಯಪುರದ ಮಾರ್ಕೆಟ್, ವೆಜಿಟೇಬಲ್ ಮಾರ್ಕೆಟ್ನ ತೋರಿಸ್ತೀನಿ ಗೆಳೆಯರು. ನೋಡಾಕತ್ತೀರಿ ಹಂಗೈತಿ ನಮ್ಮ ಮಾರ್ಕೆಟ್. ಏನೈತಿ ಶೇಂಗಾ, ಗೆಜ್ಜೆ ಶೇಂಗಾ ಅದಾವ. 6 ಕಟ್ಟ ತೊಗೊಂಡು ಬಂದಿದ್ದೆ. ಮಾರತ್ತದ ಎಲ್ಲ ವೆಜಿಟೇಬಲ್. ನಮ್ಮ ವಿಜಯಪುರದ ಮಾರ್ಕೆಟ್ ಹೆಂಗೈತಿ, ಬೆಳಗ್ಗೆ ಬೆಳಗ್ಗೆ 4 ಗಂಟೆಗೆ ಸ್ಟಾರ್ಟ್ ಆಕೈತಿ ಮಾರ್ಕೆಟ್. ಇದು ಕಾಯಿಪಲ್ಯ ವೆಜಿಟೇಬಲ್ ಮಾರ್ಕೆಟ್ ಐತಿ. ಇಲ್ಲಿ ನೋಡ್ರಿ, ಇದು ಮಾರ್ಕೆಟ್ ಐತಿ. ಈ ಕಡೆ ಮಧ್ಯಾಹ್ನದಿಂದ ಲಿಂಬಿಕಾಯಿ ಮಾರ್ಕೆಟ್ ಸ್ಟಾರ್ಟ್ ಆಕೈತಿ. ಮಧ್ಯಾಹ್ನದಿಂದ ಲಿಂಬಿಕಾಯಿ ದೊಡ್ಡ ಮಾರ್ಕೆಟ್ Karnataka ದಾಗೆ ಹೇಳ್ಬೇಕಂದ್ರೆ ಲಿಂಬಿಕಾಯಿ ಮಾರ್ಕೆಟ್ ಅಂದ್ರೆ ಫುಲ್ ಫೇಮಸ್. ಇಲ್ಲಿ ನೋಡ್ರಿ, ಇದು ಬಟಾಟೆ, ಆಲೂಗಡ್ಡೆ ಎಲ್ಲ ಥರ ಬರ್ತಾವೆ ಇಲ್ಲಿ. ಲಿಂಬಿಕಾಯಿ ಮಾರ್ಕೆಟ್ದ ಅದನ್ನು ಸ್ಪೆಷಲ್ ವಿಡಿಯೋ ಮಾಡ್ತೀನಿ ಅಂತ ಮಧ್ಯಾಹ್ನ ಬರ್ತೀನಿ. ಇವತ್ತು ಟೈಮ್ ಸಿಕ್ಕರೆ ಬರ್ತೀನಿ, ಬಂದು ವಿಡಿಯೋ ಮಾಡ್ತೀನಿ. ನಾರೇ ಶೇಂಗಾ ತೊಗೊಂಡು ಬಂದಿದ್ದೆ, ನೋಡಿರ್ಬೇಕು. ಶೇಂಗಾ ಮಾರೀವಿ, ಹೊಲ್ದಾಗ ಶೇಂಗಾ ಇದ್ದು ಆಯ್ತು. ಈಗ ಎಲ್ಲ ಕಡೆ ಮುಗೀತ. ಇನ್ನು ಇನ್ನೊಂದು 1 ಅವರ್ ಇಲ್ಲ ಹಾಫ್ ಅವರ್ನಾಗ ಮಾರ್ಕೆಟ್ ಖಾಲಿ ಆಗ್ತದೆ ಇಲ್ಲಿ. ಆಯ್ತು ಗೆಳೆಯರೆ, ಇದು ಹೀರಿಕಾಯಿ.
ಡಬ್ಬು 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 ಡಬ್ಬು.
ಎಲ್ಲ ಐಟಮ್ಗಳು ಎಲ್ಲ ಕಾಯಿಪಲ್ಯ ತೋರಿಸ್ತೀನಿ. ಇಲ್ಲಿ ಯಾವ ಲಿಂಬಿಕಾಯಿ ಇಟ್ಟಿದ್ದಾರೆ ನೋಡಿ. ಇದು ಯಾವ ಕುಂಬಳಕಾಯಿ ಏನೋ, ಅದ್ರಕ್ ಐತಿ ಇದು. ಟಮಾಟರ್
ಹಿರಿಗ ಹಿರಿಗ ಸಾದಿಗ ಹಗಲ್ಗ ಹಿರಿಗ ಸಾದಿಗ.
ಏಟ್ ಸೌದಾ ಮಾಡ್ತಾರೆ ಇವ್ರೆ.
वो लोकल खराब देखो, आंध्रा चालू.
ಏ ಬಾಸ್,
बोलो.
ಏಕ್ದಮ್ ಚೀಪ್ ಇದೆ.
बोलो 400 रुपये, 400 रुपये, 400 रुपये, 400 रुपये, 400 रुपये, 400 रुपये, 400 रुपये करो. चलो बोलो. 500 रुपये, 600 रुपये, 600 रुपये, 600 रुपये. जल्दी जल्दी बोलो. 600 रुपये, 600 रुपये, 600 रुपये, 600 रुपये, 600 रुपये, 600 रुपये करो.